ಮತ್ತು ಗುಬ್ಬಿ ತಾಲೂಕು ಜನರಲ್ ಪ್ರಾಪರ್ಟಿ 1 ಎಕರೆ ಜಮೀನು, ಸಿಮೆಂಟ್ ರಸ್ತೆಗೆ ಅಟ್ಯಾಚ್ ಇರೋ ಜಮೀನು, 1 ಎಕರೆ ಅಡಿಕೆ ತೋಟ, ಫುಲ್ ಈಲ್ಡ್ ಬರೋ ತೋಟ, 1 ಎಕರೆ ಜಮೀನು ಐತೆ. ಇದರಲ್ಲಿ ಒಂದು ಬೋರು, ಕರೆಂಟಿನ ವ್ಯವಸ್ಥೆ ಐತೆ. ಜನರಲ್ ಪ್ರಾಪರ್ಟಿ, ಪಕ್ಕದಾಗೆಲ್ಲ ಮನೆಗಳಿವೆ. ಇಲ್ಲಿ ಗ್ರೌಂಡ್ ವಾಟರ್ ಸೂಪರ್ ಐತೆ. ಎಲ್ಲ ಕೆರೆ ಬಂದು ಇಲ್ಲಿಗೆ ಅರ್ಧ ಕಿಲೋಮೀಟ್ರ್ ಹೋದರೆ ಕೆರೆ. ಇಲ್ಲೆಲ್ಲ ಬಾವಿಗೆ ನೀರು ಬರುತ್ತೆ, ಚೆನ್ನಾಗೈತೆ ತೋಟ. ನೋಡಿ, ಇಲ್ಲೆಲ್ಲ ಪಕ್ಕದಾಗೆ ಬಾವಿ ಒಳಗೆ ನೀರಿರೋದು. ಜನರಲ್ ಪ್ರಾಪರ್ಟಿ, ಗುಬ್ಬಿ ತಾಲೂಕು. ಎಲ್ಲ ರೆಡ್ ಸಾಯಿಲ್ ಐತೆ. ಇದು ಬೆಂಗಳೂರು ಬಂದು 100 ಕಿಲೋಮೀಟ್ರ್ ಆಗುತ್ತೆ, ತುಮಕೂರು 33 ಕಿಲೋಮೀಟ್ರ್ ಆಗುತ್ತೆ, ಗುಬ್ಬಿ 23, ನಿಟ್ಟೂರು ಬಂದು 14. ವಿಲೇಜ್ ಬಂದು ಇದಕ್ಕೆ ಮುಕ್ಕಾಲು ಕಿಲೋಮೀಟ್ರು ಹೋದರೆ ವಿಲೇಜು. ಇದೇನು ಮಣ್ಣು ರೆಡ್ ಸಾಯಿಲ್ ಸೂಪರ್ ಐತೆ. ಎಲ್ಲ ಡ್ರಿಪ್ಪಿನ ವ್ಯವಸ್ಥೆ ಮಾಡೋರೆ. TC, own TC, ಒಂದು ಬೋರ್ವೆಲ್ಲು. ನೀರು 24 ಅವರ್ಸ್ ಹೊಡೆದ್ರು ಕಮ್ಮಿ ಆಗದ ನೀರಿದು ಜಿನಿಯನ್ನು. ನೋಡಿ, ಇದೇ ಬೋರ್ವೆಲ್ಲು. ಚೌಕಟ್ಟ ಜಮೀನು, 1 ಎಕರೆ ಜಮೀನು, ಬೋರ್ವೆಲ್ ಇದೆ, ಓನ್ TC. Own TC ಇದೆ. ಇದೇ ಥರ ಜನರಲ್ ಪ್ರಾಪರ್ಟಿ ವಿಡಿಯೋ ಅಪ್ಡೇಟ್ ಮಾಡ್ತೀವಿ ನಮ್ಮ ಶೇಖರ್ ಯೂಟ್ಯೂಬ್ ಚಾನಲ್.